ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನೊಬ್ಳು ಬ್ಯೂಟಿಷಿಯನ್ ಆಗಿ ನಾನೇ ಯಾಕೆ makeup ಮಾಡ್ತಾಯಿಲ್ಲ, ನನ್ನ ಹತ್ರ ಎಷ್ಟೆಲ್ಲ makeup ಕಿಟ್ಸ್ ಇಟ್ಟಿದ್ದೀನಿ, ಎಷ್ಟು ಕ್ವಾಲಿಟಿದು ಇಟ್ಟಿದ್ದೀನಿ, ಎಷ್ಟು ಬ್ರ್ಯಾಂಡೆಡ್ ಇಟ್ಟಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಬ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ. ಬನ್ನಿ, ನನ್ನ makeup ಥಿಂಗ್ಸ್ ಯಾವ ಥರ ಇದೆ, ಯಾವ ಥರ ಅರೇಂಜ್ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ.
ಇವತ್ತು ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗ್ಬಿಟ್ಟಿತ್ತು, ಮಾಡೇ ಇರಲಿಲ್ಲ. ಅದ್ರ ಜೊತೆನೇ ಸಾಂಬಾರು ಕೂಡ ಇಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಇವತ್ತು ಸಾಂಬಾರು ಬಂದು ಬೇಳೆಯ ಬೇಯಕ್ಕಿಟ್ಟಿದ್ದೀನಿ. ಹಾಗೆ ಅದರಲ್ಲಿ ಕ್ಯಾಬೇಜ್ನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಇದನ್ನು ನಾನು ಪಲ್ಯ ಮಾಡ್ತಾಯಿಲ್ಲ, ಒಂಥರ ಹುಳಿ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋವಂಥ ಕ್ಯಾಬೇಜ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿದ್ರೆ ಆಯಿತು. ಅದ್ರ ಜೊತೆ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಹಾಗೇ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ವಿಜ ಕ್ಯಾಪ್ ಹಾಕ್ಬಿಟ್ಟು ವಿಷಲ್ ಬರ್ಸಿದ್ರೆ ಸಾಕು. ಅದ್ರ ಜೊತೆ ಲಾಸ್ಟಿಗೆ ಒಂದೆರಡು ಕ ಏನು ಬೆಳ್ಳುಳ್ಳಿ ಹಾಕಬೇಕು ಅನ್ನಿಸ್ತು. ನೋಡೋಣ ಟೇಸ್ಟ್ ಯಾವ ಥರ ಚೆನ್ನಾಗಿರುತ್ತೆ. ಒಂಥರ ಬೇಯಿಸಿದ್ರೆ ಒಂಥರ ಟೇಸ್ಟ್ ಬರುತ್ತದು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವತ್ತು ಅದನ್ನು ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ನಂದು ಬ್ರೇಕ್ಫಾಸ್ಟ್ ಮುಗಿ ಮುಗಿತಾ ಐತೆ. ಬ್ರೇಕ್ಫಾಸ್ಟ್ ತಗೋತಾ ಇದ್ದೀನಿ. ಮಾಮೂಲಿ ಉಪ್ಪಿಟ್ಟು, ಮೊಟ್ಟೆ, ಇವತ್ತಿನ ಫ್ರೂಟ್ಸು ಪೊಮೊಗ್ರೆನೇಟ್. ಅಪರೂಪಕ್ಕೆ ನನಗೆ ಶಾಕ್ ಆಗೋಯ್ತು. ಇವತ್ತು ಉಪ್ಪಿಟ್ಟು ಫುಲ್ಲು ಸ್ವಲ್ಪನೂ ಇಲ್ದಂಗೆ ವೇಸ್ಟ್ ಆಗ್ದಂಗೆ ಖಾಲಿ ಆಯಿತು. ಮತ್ತು ಅದೆಲ್ಲ ಆದಮೇಲೆ ನಮ್ಮ ತವ ತುಂಬ ಗಲೀಜಾಗ್ಬಿಟ್ಟಿತ್ತು, ಮನೆಯಲ್ಲಿರೋದು ದೋಸೆ ತವ. ಆದ್ದರಿಂದ ಇದನ್ನು ಒಂದು ಸ್ವಲ್ಪ ಕಟ್ಕೊಂಡಿರುತ್ತೆ, ಅದು ಏನರಿಂದ ಕಟ್ಟಿರುತ್ತೆ, ಆಯಿಲಿಂದ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಅದು ಕ್ಲೀನ್ ಮಾಡೋಣ ಅಂತ ಮಾಡಿದೆ, ಬಟ್ ಅದು ಕ್ಲೀನ್ ಆಗಲೇ ಇಲ್ಲ.
ಸಿಕ್ಸ್ ಟು ಸೆವೆನ್ ಇಯರ್ಸ್ ಬ್ಯಾಕು ತುಂಬ makeup, ತುಂಬ ಡ್ರೆಸ್ ಆಗೋದು ತುಂಬಾ. ಏಕೆಂದರೆ ನಾನು ಅವಾಗ ಬ್ಯೂಟಿಷಿಯನ್ ಮಾಡಿದ್ದೆ. ಸೊ ಬ್ಯೂಟಿಷಿಯನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಬ್ರೈಡಲ್ಗೆ ಹೋಗ್ತಾಯಿದ್ದೆ. ಆದ್ದರಿಂದ ಆ ಫೀಲ್ಡಲ್ಲಿ ಇರೋದ್ರಿಂದ ನಾನು ಅದಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೆ. ತುಂಬ makeup ಇರೋದು, ತುಂಬ ಸ್ಕಿನ್ ಕೇರ್ ಮಾಡ್ತಾಯಿದ್ದೆ. ಅವಾಗ ಸ್ಕಿನ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಬಟ್ ನಾವು ಯಾವಾಗ ನಮ್ಮ ಸ್ಕಿನ್ನು ಅದನ್ನು ಯಾವಾಗಲೂ ಆ ಕ್ರೀಮ್ಸ್ನ ಯೂಸ್ ಮಾಡ್ತಾ ಮಾಡ್ತಾ ಇರ್ತೀವಿ, ಅದಕ್ಕೆ ಅಡಿಕ್ಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ನೀವು ಏನೇ ಮಾಡೋಕ್ಕೋದ್ರೂ ಅದು ಚೇಂಜಸ್ ಆಗಿಬಿಡುತ್ತೆ, ಅಂದರೆ ರಿಯಾಕ್ಟ್ ಆಗಿಬಿಡುತ್ತೆ. ಪಿಂಪಲ್ ಆಗೋದು, ರ್ಯಾಷಸ್ ಆಗೋದು, ಆ ಥರ ಆಗ್ಬಿಡುತ್ತೆ. ಆದ್ದರಿಂದ ಯಾಗೇ ಆಗಲಿ ಮನೇಲಿರೋವಂಥ ವಸ್ತುಗಳಲ್ಲಿ ನೀವು ಟೇಕ್ ಕೇರ್ ಮಾಡಿ, ತುಂಬ ಚೆನ್ನಾಗಿ ಲಾಂಗ್ ರಿಸಲ್ಟ್ ಸಿಗುತ್ತೆ. ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮನೇಲಿರುವಂಥ ಸ್ಕಿನ್ ಕೇರ್ ಯಾವುದು ಅಂತ ಯೂಸ್ ಮಾಡೋಕ್ಕೆ ಹೇಳ್ತೀನಿ. ಮಕ್ಕಳಿಗೂ ಅಷ್ಟೇ, ಎಮರ್ಜೆನ್ಸಿಗೆ ಚಳಿ ಟೈಮಲ್ಲಿ ಅಂತ ನಾನು ಹಿಮಾಲಯದ ಇಟ್ಕೊಂಡಿದ್ದೀನಿ. ಇನ್ನು ಜೆಲ್ ಅಂತೂ ಮಾಮೂಲಿ.
ಈ ಕೈ ಒಡೆದಾಗೆಲ್ಲ ಅದೊಂದು ಯೂಸ್ ಮಾಡಿದರೆ ಸಾಕು, ಫೇಸ್ಗೂ ಅಷ್ಟೇ, ಲಿಪ್ಪಿಗೂ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಲೈಫ್ ಲಾಂಗ್. ಯಾವುದಕ್ಕೂ ಅಡಿಕ್ಟ್ ಆಗೋಂಥ ಅಗತ್ಯ ಇಲ್ಲ, ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡೋ ಅಗತ್ಯನೇ ಇರಲ್ಲ. ನನ್ನ makeup ಡ್ರೆಸ್ಸಿಂಗ್ ಟೇಬಲ್ ಇದು. ಡ್ರೆಸ್ಸಿಂಗ್ ಟೇಬಲಲ್ಲಿ ಏನೆಲ್ಲ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಜಾಸ್ತಿ makeup ಎಲ್ಲ ಇಟ್ಟಿಲ್ಲ. ಪರ್ಫ್ಯೂಮ್ ಪರ್ಫ್ಯೂಮ್ ಅಂತೂ ಬೇಕೇ ಬೇಕು, ಯಾಕಂದರೆ ಜಿಮ್ಮಿಗೆ ಹೋದಾಗ ಸ್ವೆಟ್ ಆಗ್ತಾ ಇರ್ತೀನಲ್ಲ ಅದಕ್ಕೆ. ಆಮೇಲೆ ಇದೊಂದು ಹೇರ್ ಆಯಿಲ್ ಒಂದು ತೀರಾ ಖಾಲಿ ಆದಾಗ, ಇದು ತುಂಬ ದಿನ ಆಗಿದೆ, ತಂದು ಯೂಸ್ ಮಾಡಿಲ್ಲ. ಇದೊಂದು ಬಾಡಿ ಆಯಿಲು, ನಾನು ಮಸಾಜ್ ಮಾಡ್ಕೋತಾ ಇರ್ತೀನಿ ಅವಾಗವಾಗ. ಇದು ಕಾಂಟನ್ನು, ಇದು ವ್ಯಾಸ್ಲಿನು. ಇನ್ನು ನಾನು makeup ಥಿಂಗ್ಸ್ ಬಂದರೆ ಇಲ್ಲಿ ಏನೂ ಇಲ್ಲ. ಇದೊಂದು ಹೇರ್ದು ಇಟ್ಟಿದ್ದೀನಿ. ಇದು ಬಿ ಬಿ ಕ್ರೀಮ್ ಯಾವಾಗಲೂ ತೊಗೊಂಬಂದಿದ್ದೆ, ಅದು ಯೂಸೇ ಮಾಡ್ತಾಯಿಲ್ಲ. ಇದು ಕನ್ಸೀಲರು, ಇದು ಯೂಸ್ ಮಾಡ್ತಾಯಿಲ್ಲ ನಾನು. ಇನ್ನು ಇವೆಲ್ಲ ಐಲೈನರ್ ಮಕ್ಕಳಿಗೆ ಅಂತ ಇಟ್ಟಿದ್ದೀನಿ. ಇನ್ನು ನೈಲ್ ಪಾಲಿಶು, ನೈಲ್ ಪಾಲಿಶ್ ನೋಡಿ ಇಟ್ಕೊಂಡಿದ್ದೀನಿ, ಒಂಚೂರು ಹಾಕೊಂಡಿಲ್ಲ. ಇನ್ನು ಲಿಪ್ಸ್ಟಿಕ್ ನೋಡಿ ಎಷ್ಟು ಇಟ್ಟಿದ್ದೀನಿ, ಮೂರೇ ಲಿಪ್ಸ್ಟಿಕ್ಕು ಇಲ್ಲೊಂದಿದೆ, ಇಷ್ಟೇ. ನಾಲ್ಕು ಮೂರು ನಾಲ್ಕು ಲಿಪ್ಸ್ಟಿಕ್ ಐತೆ. ಇನ್ನು ಇದರಲ್ಲೂ ಅಷ್ಟೇ, ಇದರಲ್ಲಿ ಬ್ಯಾಂಗಲ್ಲು, ಸಿಂಗಲ್ ಸಿಂಗಲ್ ಬ್ಯಾಂಗಲ್ಲು ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ I lashes ಇಟ್ಟಿದ್ದೀನಿ ಮಕ್ಕಳಿಗೋಸ್ಕರ ಎಕ್ಸ್ಟ್ರಾ ಅಂತ ಇಟ್ಟಿದ್ದೀನಿ. ಇದೊಂದು ಪರ್ಫ್ಯೂಮ್ಗಳು ಮೊನ್ನೆ ಒಂದು ಹೊಸ ತೊಗೊಂಬಂದೆ, ಅದೊಂದು ಇಟ್ಕೊಂಡಿದ್ದೀನಿ. ಇನ್ನು ಇನ್ನೇನಿಲ್ಲ, ಇಲ್ಲೆಲ್ಲ ನಾವು ಟಿಶ್ಯೂ ಪೇಪರು ಮತ್ತು ನನ್ನ ಹೇರ್ ಬ್ಯಾಂಡ್ಸು ಇಟ್ಟಿದ್ದೀನಿ. ಇಷ್ಟು ಬಿಟ್ಟರೆ ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ makeup ಥಿಂಗ್ಸ್ ಏನು ನಾನು ಇಟ್ಟಿಲ್ಲ. ಸೊ makeup ಮಾಡೋ ಅಂಥ ಇಂಟ್ರೆಸ್ಟ್ ನನಗೆ ಇಲ್ಲ, makeup ಇಷ್ಟನೇ ಆಗಲ್ಲ.
ಇದೆಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಚಿಕನ್ ಇರಲಿಲ್ಲ ಅಂದ್ಬಿಟ್ಟು ಪನ್ನೀರ್ ಇತ್ತಲ್ಲ, ಪನ್ನೀರ್ ಹಾಕ್ಬಿಟ್ಟು ಇದು ಮಾಡಿದೆ. ಈ ಥರ ಇವತ್ತು ಮಾಡಿದ್ದು. ಈ ಥರ ಮಾಡಿದ್ರೆ ವೀಡಿಯೋಗಷ್ಟೇ ಸರಿ, ಇವೆಲ್ಲ ಒಂದು ಸ್ವಲ್ಪನೂ ಟೇಸ್ಟ್ ಸಿಗೋಲ್ಲ ಮತ್ತು ಖಾರ ಉಪ್ಪು ಏನೂ ಹೊಂದ್ಕೊಳ್ಳಲ್ಲ. ಡೈರೆಕ್ಟು ಏರ್ ಫ್ರೈಯರ್ಗೇ ಖಾರ ಉಪ್ಪು ಇದೆಲ್ಲ ಏನು ಮಸಾಲೆ ಹಾಕೋಕ್ಕೆ ಹೋಗಬೇಡಿ. ಡೈರೆಕ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಖಾರ ಉಪ್ಪು ಎಲ್ಲ. ಅದಾದಮೇಲೆ ಮಾ ಸಾ ಸಾರಿ ಧನಿಯಾ ಪೌಡ್ರು ಮಿಷಿನ್ಗೆ ಹಾಕಿಸ್ಕೊಂಬಂದಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಆರಕ್ಕೆ ಇಟ್ಟಿದ್ದೆ. ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ತುಂಬ್ಕೋತಾ ಇದ್ದೀನಿ. ಈಗ ಇದೆಲ್ಲ ಮುಗಿದ ಮೇಲೆ ಇನ್ನು ಮಕ್ಕಳು ಬರೋ ಟೈಮ್ ಕೂಡ ಆಗಿದೆ. ಮಧ್ಯಾಹ್ನ ಊಟಕ್ಕೆ ನಾನು ಬ್ರೌನ್ ರೈಸು ಮತ್ತು ಕ್ಯಾಬೇಜ್ ಸಾಂಬಾರು, ಪನ್ನೀರ್ ಸಲಾಡು ಅಂಟು ನಿನ್ನೆ ಮಾಡಿದ್ದು ಒಂದು ಬಿಸ್ಕತ್ ಇಟ್ಕೊಂಡಿದ್ದೀನಿ.
ಇವತ್ತು ಬ್ರೌನ್ ರೈಸ್ ಮಾಡಿದ್ದೀನಿ. ಬ್ರೌನ್ ರೈಸು, ಕ್ಯಾಬೇಜು ಮತ್ತು ದಾಲು ಹಾಕ್ಬಿಟ್ಟು ಮಾಡಿರೋದು. ಇನ್ನೇನು ಎಣ್ಣೆ, ಇದಕ್ಕೂ ಎಣ್ಣೆ ಇಲ್ಲ, ಇದಕ್ಕೂ ಎಣ್ಣೆ ಇಲ್ಲ, ಇದಕ್ಕೂ ಎಣ್ಣೆ ಇಲ್ಲ, ಇದಕ್ಕೂ ಎಣ್ಣೆ ಇಲ್ಲ.
ಮತ್ತು ಸೌತೆಕಾಯಿ ನೋಡಿಕೊಂಡೇ ಇರಲಿಲ್ಲ, ಖಾಲಿನೇ ಆಗ್ಬಿಟ್ಟೈತೆ.
ಇದು ನೆನ್ನೆ ಮಾಡಿದ ಬಿಸ್ಕತ್ತು ಅಂತ ಹೇಳಿದ್ನಲ್ಲ, ಇದು ಒಂದು ಸ್ವೀಟ್ ಇದ್ದರೆ ಸ್ವೀಟ್ ಆ್ಯಡ್ ಮಾಡ್ಕೋತೀನಿ, ಇಲ್ಲಾಂದರೆ ಇಲ್ಲ. ಇವತ್ತಿನ ಮಧ್ಯಾಹ್ನ ಊಟ ಇದು ಇಷ್ಟೇ ನಂದು. ಸೌತೆಕಾಯಿ ಒಂದು ಮಿಸ್ ಆಗ್ಬಿಟ್ಟಿದೆ, ಮರ್ತುಬಿಟ್ಟೆ ತರೋದು.
ಊಟ ಮುಗಿಸ್ಕೊಂಡು ತರಕಾರಿ ಸ್ವಲ್ಪ ತೊಗೊಂಬರೋಣ ಅಂದ್ಬಿಟ್ಟು ರಿಲಯನ್ಸಿಗೆ ಬಂದಿದ್ದೀನಿ. ಸೌತೆಕಾಯಿ ಇಲ್ಲವೇ ಇರಲಿಲ್ಲ ಅಲ್ವಾ, ನೈಟ್ಗಾದರೂ ಆಗುತ್ತೆ ಇಲ್ಲ ನಾಳೆಗಾದರೂ ಆಗ್ಬಿಟ್ಟೆ ಆಗುತ್ತೆ ಅಂದ್ಬಿಟ್ಟು ನೋಡಿದ್ರೆ ನಾವು ಸ್ವಲ್ಪ ಮಧ್ಯಾಹ್ನ ಟೈಮ್ ಹೋದರೆ ತರಕಾರಿ ಅಷ್ಟಕ್ಕಷ್ಟೇ ಚೆನ್ನಾಗಿರೋ ಸಿಗೋಲ್ಲ. ಇನ್ನು ಡೇ ಮಾರ್ನಿಂಗು ಒಂದು ಎಂಟರಿಂದ ಹತ್ತು ಗಂಟೆ ಒಳಗೆ ಹೋದರೆ ತುಂಬ ಚೆನ್ನಾಗಿರೋ ಫ್ರೆಶ್ಶಾಗಿ ಸಿಗುತ್ತೆ. ಇಲ್ಲಾಂದರೆ ಮಧ್ಯಾಹ್ನ ಹೋಗ್ಬಿಟ್ರೆ ಎಲ್ಲ ಆಲ್ರೆಡಿ ಖಾಲಿ ಆಗ್ಬಿಟ್ಟಿರುತ್ತೆ, ಇನ್ನು ಮಿಕ್ಕಿದ ಪಕ್ಕಿ ತೊಗೋಬೇಕಾಗುತ್ತೆ. ಆಮೇಲೆ ಮಕ್ಕಳು ಕೂಡ ಬಂದರು, ಪೊಮೊಗ್ರೆನೇಟ್ ಕಟ್ ಸಾರಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿದೆ. ಈಗ ಅವರು ಅದನ್ನು ತಿನ್ಕೊ ಕೂತಿದ್ದಾರೆ. ಸಂಜೆ ಬಂದರೆ ಅವ್ರಿಗೆ ಊಟ ಏನು ಕೊಡೋಕೆ ಹೋಗಲ್ಲ, ಸ್ನ್ಯಾಕ್ಸ್ ಏನಿರುತ್ತೆ ಅದರಲ್ಲೇ ಮ್ಯಾನೇಜ್ ಮಾಡಿಬಿಟ್ಟಿರ್ತೀನಿ. ಇನ್ನು ಇವತ್ತು ಯಾಕೋ ಸ್ವಲ್ಪ ತುಂಬಾ ಟಯರ್ಡ್ ಆಗ್ತಾಯಿದೆ, ಅದರಿಂದ ಲೈಟಾಗಿ ವಾಕ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ನಮ್ಮ ಒಂದು ಕಡೆ ಬಂದೆ, ನಮ್ಮ ಏರಿಯಾನೇ ಸ್ವಲ್ಪ. ಅಲ್ಲೋದರೆ ಯಾ ಪಾರ್ಕಲ್ಲಿ ಲೈಟೇ ಇಲ್ಲ, ಸ್ವಲ್ಪನೂ ಬೆಳಕೇ ಇಲ್ಲ. ಯಾವ ಪೊದೆಲಿ ಯಾರಿದ್ರು ಅಂತಲೂ ಗೊತ್ತಾಗಲ್ಲ, ಅಷ್ಟು ಕತ್ತಲೆ ಇತ್ತು. ನೋಡ್ತಾ ಇರ್ಬೋದು ನೀವು ಕೂಡ. ಸರಿ ಅಂದ್ಬಿಟ್ಟು ಬರೀ ಕಪಲ್ಸೇ ಕೂತಿದ್ರು ಆ ಪಾರ್ಕಲ್ಲೆಲ್ಲ. ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಬೇರೆ ಕಡೆ ಮೇನ್ ರೋಡಿಗೆ ಬಂದು ವಾಕ್ ಮುಗಿಸ್ಕೊಂಡೆ.